ನಾಳೆ ಮೆಹಂದಿ ಇದ್ದಿದ್ದರಿಂದ ನಮಗೆ ಟೈಮ್ ಇರಲಿಲ್ಲ. ಸೊ ಎಲ್ಲರೂ ಕೂಡ ಇಲ್ಲಿ ಅಂಗಳ ಎಲ್ಲ ತೊಳಿತಾ ಇದ್ದೇವೆ ನೋಡಿ.
ಅಲ್ತ ನೀರು
ನಾವು ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ತುಂಬ ಜನ ಇದ್ದಿದ್ದರಿಂದ ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾವೀಗ ಮೆಹಂದಿ ತೆಗಿಲಿಕ್ಕೆ ಹೋಗ್ತಿದ್ದೇವೆ. ಈಗ ಕೆಲಸ ಮಾಡಿ ಅಂತ ಹೇಳಿದ್ರೆ ಚಿಪ್ಸ್ ತಿಂತಾ ಇದ್ದಾರೆ. ಟಿವಿ ಇಟ್ಟು ಅಲ್ಲಿ ಚಿಪ್ಸ್ ಮನ್ ಇಟ್ಟು ಕುತ್ಕೊಳ್ಳಿಸಿದ್ದೇವೆ, ಇಲ್ಲಾಂದ್ರೆ ಹಿಂದೆ ಬರ್ತಾನೆ. ಅದಕ್ಕೆ ಸ್ವಲ್ಪ ಮಳೆ ಬಂದು ಸ್ವಲ್ಪ ಕಿರಿಕಿರಿ ಆಯ್ತು, ಎಲ್ಲ ನೀರೆಲ್ಲ ಅಲ್ಲಿ ಬಂದು ಕೆಸರಾಗಿ ಫುಲ್ ಇದಾಗಿದೆ. ಅದಕ್ಕೆ ಸೊ ಹಾಗೆ ಅಲ್ಲಿ ಡೆಕೋರೇಷನ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ.
ನೋಡಿ, ಡೆಕೋರೇಷನ್ ಮಾಡ್ತಾ ಇದ್ದಾರೆ ಮೆಹಂದಿಗೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel.
ಬಂದನ ಪರ ಪಾಡ್ಲತ್ತ
Yes, engagement functions ಎಲ್ಲ ಮುಗೀತು, ಇನ್ನು ಮೆಹಂದಿ ಫಂಕ್ಷನ್, ಮದುವೆ ಫಂಕ್ಷನ್ಸ್ ಎಲ್ಲ ಉಂಟು.
ಬಂದನ ಬಂದನ
ಸೊ ಹಾಗೆ ಇವತ್ತು ನೈಟ್ ಅಂದರೆ ಇವತ್ತು ಎಂಗೇಜ್ಮೆಂಟ್ ಮುಗಿಸಿ ಬಂದು ಇವತ್ತು ನೈಟ್ ನಮ್ಮದು ಅಂಗಳ ಎಲ್ಲ ತೊಳೆದು ರೆಡಿ ಮಾಡೋಣ ಅಂತ. ಯಾಕಂತೇಳಿದರೆ ನಾಳೆ ಮೆಹಂದಿ ಇದ್ದಿದ್ದರಿಂದ ನಮಗೆ ಟೈಮ್ ಇರಲಿಲ್ಲ. ಸೊ ಹಾಗೆ ಎಲ್ಲರೂ ಕೂಡ ಇಲ್ಲಿ ಅಂಗಳ ಎಲ್ಲ ತೊಳಿತಾ ಇದ್ದೇವೆ ನೋಡಿ.
ಅಲ್ತ ನೀರು ಓ ಬರ್ಪುಜಿ, ಫೋರ್ಸ್ ಇತ್ತನ ಮಾತ್ರ,
ಫುಲ್ ಬ್ಯುಸಿ ಲೈಫ್ ಆಗಿ ಹೋಗಿದೆ.
ಫೋರ್ಸ್ ಇತ್ತನ ಮಾತ್ರ ಏರ್ನು, ಫೋರ್ಸ್ ಇಜ್ಜಿ ನೀರು. ಹಾಗೆ ನೀರು ಬಾರ್ಲ ಆಪನ್. ಕಟ್ಟೆ ಬರ್ಚಿ ಮಲ್ಲೇಜ್.
ಇಲ್ಲಿ ಮಾವ ಮತ್ತು ಅಳಿಯ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಸೊ ಇವತ್ತು ಸುಸ್ತಾಗಿದೆ, ಹಾಗೆ ಇಬ್ಬರಿಗೂ ಕೂಡ <laughs> ಸುಸ್ತಾಗಿದ್ದರಿಂದ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಇದೆಲ್ಲ ರೆಡಿ ಮಾಡಲಿಕ್ಕುಂಟು. ಸೊ ನಾವು ಬೆಳಗ್ಗೆ ಬೇಗ ಎದ್ದು ಮನೆಯಲ್ಲಿ ತುಂಬ ಜನ ಇದ್ದಿದ್ದರಿಂದ ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಕೆಲಸಗಳೆಲ್ಲ ಉಂಟು, ಯಾಕೆಂದರೆ ಮೆಹಂದಿ ಫಂಕ್ಷನ್ಸ್ ಎಲ್ಲ ಹಾಗೆ.
ಈಗ ನಾವು ಶಾವಿಗೆ ಮಾಡ್ತಿದ್ದೇವೆ.
ಸೊ ಹಾಗೆ ನಾವು ಬೆಳಗ್ಗೆ ಬೇಗ ಶಾವಿಗೆ ಮಾಡಿ ಎಲ್ರಿಗೂ ಹೊಟ್ಟೆ ತುಂಬ ಕೊಡೋಣ ಅಂತ ಫಸ್ಟ್ ನಾವು ಶಾವಿಗೆ ಮಾಡಿ, ಶಾವಿಗೆ ಮತ್ತು ತೆಂಗಿನಕಾಯಿ ಹಾಲು ಎರಡು ಕೂಡ ಮಾಡಿ ಎಲ್ರಿಗೂ ಕೊಡೋಣ ಅಂತ.
ಒತ್ತು ಅವರು ತುಂಬ ಒತ್ತು ಅವರು ತುಂಬ ಗಟ್ಟಿಯಲ್ಲಿ ಒತ್ತಿದ್ದಾರೆ ನೋಡಿ.
ಸೊ ಇಲ್ಲಿ ರೆಡಿ ಮಾಡ್ತಿದ್ದೇವೆ ಶಾವಿಗೆನ.
ರೆಡಿಯಾಗಿದ್ದಾರೆ, ಫುಲ್ ರೆಡಿ.
ಹಲೋ.
ಹ್ಮ್ ಎಂಕುಲು ವರ್ಷ ಬರೋ ಅಷ್ಟಮಿ ಗಾಡಿ ಇಂಕಲ ಜಾರಂದಾಯನ ಕೋಲು ಗಾಡಿ. ಹ್ಮ್
ಒಂದು ಯಾನು
ಕೆಲವು ಜಪ್ಪು ಜದಿಂಚ ನೀರು ಬಾಡ್ಜ
ಪೂಜೆ
ಒಂದು ಹ್ಮ್ ತಿರ್ಗ ತಿರ್ಗ.
ಕಿಂಜ ಪ್ಲೇಟ್ ಇಜ್ಜ ನಂಚಿಂಚು ಕೊಂಡ್ರೆ.
ಕಿಂಜ ಪ್ಲೇಟ್ ಉಂಡ ತಿಂದು
ಅವ
ಅವ ಉಲಾಯಿಡ್.
ಕೈಟು
ಶಾವಿಗೆ ರೆಡಿ ಆಯಿತು. ಇನ್ನು ಎಲ್ರಿಗೂ ಕೂಡ ತಿಂಡಿಗೆ ಶಾವಿಗೆ ಕೊಟ್ಟು ಆನಂತರ ಉಳಿದ ಕೆಲಸವನ್ನೆಲ್ಲ ಸ್ಟಾರ್ಟ್ ಮಾಡಬೇಕು.
ಸಾವಿಗೆ ಮತ್ತು ತೆಂಗಿನಕಾಯಿ ಹಾಲು ಇವತ್ತು ಬೆಳಗ್ಗೆ ತಿಂಡಿಗೆ.
ಅಲ್ಪ ನೀರು ಪಾಡು.
ಕಾಕ ಕೊಡು ಮಾತಾಡಿಲ್ಲ ನಮ್ಮ ಫೇರ್ ಮಾಡಿ ಮಾತಾಡಿಲ್ಲ ಮಾತಾಡಲ್ಲ ಬರಡಿ ಮರಕಂಡ
ಅಂಜೋಲೆ ಕೊರ್ಲೆ ಬೊಕ ಪಂಜೋಲೆ ಮಲ್ಲೆ ಜೊಂಜೊಂದು ತಿಂಡಲ.
ಇಜ್ಜಿ ರಡ್ಡ್ ಬರ್ಪುಂಡಾರ ಪದಿನೆಂಟು.
ನೆಟ್ಟು ರಡ್ಡಾಂಡ ತೈಟ್ ರಡ್ಡಾಂಡ.
ಹಾಗಾದ್ರೆ ನಾಲ್ಕು ಜನ ನೀರು.
ಶಾವಿಗೆ ಮತ್ತು ತೆಂಗಿನಕಾಯಿ ಹಾಲು ಕಾಂಬಿನೇಷನ್ ಅಂದರೆ ಸೂಪರ್ ಅಂದರೆ ಸೂಪರ್. ಇದಕ್ಕೆ ನಮ್ಮದು ಕೋಳಿ ಸಾರು ಕೂಡ ಒಳ್ಳೆಯದಾಗ್ತದೆ.
ಪೂರೈಕ್ಲ ಪಾಡು.
ಸೊ ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ಕೂಡ ಒಳ್ಳೆಯದಾಗ್ತದೆ. ಎರಡೂ ಕೂಡ ಕಾಂಬಿನೇಷನ್ ಒಳ್ಳೆಯದುಂಟು.
ಮಾತಾಡ ಬರಡಿ.
ಬೆಳಗ್ಗೆದು ತಿಂಡಿ ಮುಗಿಸಿ ಇನ್ನು ಉಳಿದ ಕೆಲಸವನ್ನು ಈಗ ಸ್ಟಾರ್ಟ್ ಮಾಡಬೇಕು.
ಬರ್ಪುಂಡಾನೆ ಏರ್ ಬರ್ಪುಂಡು.
ತುಂಬ ಅಂದರೆ ತುಂಬ ಕೆಲಸ ಉಂಟು ಇವತ್ತು, ಸ್ವಲ್ಪ ಕೂಡ ರೆಸ್ಟ್ ಇಲ್ಲ.
ಹೋದ ಚಿತ್ರ ಬಾರಿ
ರಾತ್ರಿ ಮೆಹಂದಿ ಫಂಕ್ಷನ್ ಉಂಟಲ್ಲ ಹಾಗೆ.
ಇಜ್ಜಾಂಡ್.
ನಾಲ್ ನನ್ನ ಕೊರ್ದು.
ಅಂಜೊಲಿಗೆ ಕೊರ್ಪುನ ಅಷ್ಟು.
ಸೊ ನಾವೀಗ ಮೆಹಂದಿ ತೆಗಿಲಿಕ್ಕೆ ಹೋಗ್ತಿದ್ದೇವೆ. ಈಗ ನಮಗೆ ಮೆಹಂದಿ ಗಿಡದಲ್ಲಿ ಕೊಯ್ಲಿಕ್ಕುಂಟು. ಎಲ್ಲಿ ನೋಡಿ ಚಿಪ್ಸ್ ತಿನ್ನೋದು. ಕೆಲಸ ಮಾಡಿ ಅಂತ ಹೇಳಿದ್ರೆ ಚಿಪ್ಸ್ ತಿಂತಾ ಇದ್ದಾರೆ. ಎಲ್ಲಿ ನೋಡಿ ನನ್ನ ಅಳಿಯನಿಗೆ ಮಂಗ ಮಾಡುದು. ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ಇವನನ್ನು ನೋಡಿ ಈ ತರ ಕೂತ್ಕೊಳ್ಳಿಸುದು. ಅಲ್ಲಿ ಕಾಣ್ತಿಲ್ಲ, ಚಿಪ್ಸ್ ಕೊಟ್ಟು ಕುತ್ಕೊಳ್ಳಿಸುದು. ಅವನಿಗೆ ಟಿವಿ ಇಟ್ಟು ಅಲ್ಲಿ ಚಿಪ್ಸ್ ಇಟ್ಟು ಕುತ್ಕೊಳ್ಳಿಸಿದ್ದೇವೆ.
ಪೋಯ ಪೋಯ.
ಇಲ್ಲದ್ರೆ ಹಿಂದೆ ಬರ್ತಾನೆ ಅದಕ್ಕೆ.
ನೀವೇಡ.
ಒಂದು
ಅದು
ಆ ಚಾ ಬರ್ಪುಜೆರ ಅಂದ್ ಮೂರ ನಿಲ್ಲಡೋರ ಚಾ.
ಅವು ಫ್ರೈನೆ ಮೀ ಪರ್ಪುಜೇನ ನಾನು ಸರ್ಬತ್ ಅವು.
ಕೆನ್ನೆ ಕೆನ್ನೆಗೆ
ಕೆನ್ನೆಗೆ ಚಾ ಬರ್ಪರ.
ಚಾ ಬರಂದು ತಾನೆ.
ಕೆಲವರು ಪರ್ಪುಜ ಫ್ರೈ ಪರ್ಪುಜಿ.
ಅಪ್ಪಗರ ಚಾ ಬರ್ ಚಾ ಬರ್ಪುಜಿ ಚಾ ಬರ್ಪುಜಿ ಪನ. ಬರ್ಪುಜಿ.
ಏರು
ನಾನು ಸರ್ಬತ್ ಅಂತ ಕೊಡ್ತಾರೆ ಗಲ್ಲಿ.
ಅಂದು ಚಾಯನೇ ಬರ್ಪು ಸರ್ಬತ್ ಮಲ್ಪುಲೆ ಲಿಂಬೆ ಪುಳಿ ಲಿಂಬೆ ಪುಳಿ.
ಕೊಡೊಂಜಿ ಕೊಟ್ಟು ಉಂಡು.
ಅಲ್ಲಿ ನೋಡಿ, ತಗಡು ಶೀಟ್ ಹಾಕಿದ್ದೇವಲ್ಲ, ಅಲ್ಲಿ ತುಂಬ ಕೆಸರು ಕೆಸರಾಗಿದೆ. ಅದಕ್ಕೋಸ್ಕರ ಜಲ್ಲಿ ತಂದು ಹಾಕ್ತಾ ಇದ್ದಾರೆ.
ಅದು ಮಕ್ಕಳು
ಮದುಮಕ್ಕಳಿಗೆ ಕೆಲಸನೇ ಆಯಿತು.
ಮತ್ತು ಮದುಮಕ್ಕಳು
ಅಲ್ಲಿ ನೋಡಿ ಅಂತೆ, ಮದುಮಗ ಒಂದು ಮದುಮಗ ಈಚೆ ಸೈಡಲ್ಲಿದ್ದಾನೆ ಬಿಸಿಲಲ್ಲಿ, ಇನ್ನೊಂದು ಮದುಮಗ ಆಚೆ ಸೈಡಲ್ಲಿದ್ದಾನೆ. ಸ್ವಲ್ಪ ಮಳೆ ಬಂದು ಸ್ವಲ್ಪ ಕಿರಿಕಿರಿ ಆಯಿತು, ಎಲ್ಲ ನೀರೆಲ್ಲ ಅಲ್ಲಿ ಬಂದು ಕೆಸರಾಗಿ ಫುಲ್ ಇದಾಗಿದೆ. ಅದಕ್ಕೆ ಜಲ್ಲಿ ಹುಡಿ ಹಾಕಿದರೆ ಸ್ವಲ್ಪ ಗಟ್ಟಿ ಆಗ್ತದಲ್ಲ, ಅದಕ್ಕೋಸ್ಕರ ಅಲ್ಲಿ ಜಲ್ಲಿ ಹುಡಿ ಹಾಕ್ತಿದ್ದೇವೆ. ಅಲ್ಲಿ ಅಂತ ಹೇಳಿದರೆ ನಮಗೆ ಊಟಕ್ಕೆಲ್ಲ ಅಲ್ಲಿ ಅರೇಂಜ್ಮೆಂಟ್. ಸೊ ಇಲ್ಲಿ ಅಂಗಳದಲ್ಲಿ ಸ್ಟೇಜ್ ಹಾಕಿ ಇಲ್ಲಿ ಚೇರೆಲ್ಲ ಇಟ್ಟು ಇದು ಮಾಡೋದು ಅಂತ, ಡೆಕೋರೇಷನ್ ಮಾಡೋದು,
ಮಾಮಿಗೆ ಸೀರೆ ಅಲ್ಲಿ ಆಚೆ ಬಿಟ್ಟಿದೆ.
ಅಲ್ಲಿ ಊಟಕ್ಕೆ ರೆಡಿ ಮಾಡೋದು. ಇಲ್ಲಿ ನೋಡಿ, ಇವಳು ಕುತ್ಕೊಂಡು ಕಮೆಂಟ್ರಿ ಮಾಡ್ತಿದ್ದಾಳೆ. ಅವರಲ್ಲಿ ಬಿಸಿಲಲ್ಲಿ ಕೆಲಸ ಮಾಡ್ತಿದ್ರೆ ಇವಳು ಇಲ್ಲಿ ಕುತ್ಕೊಂಡು ಕಮೆಂಟ್ರಿ ಹಾಕೋದು.
ನಾನು ಕಮೆಂಟ್ ಹಾಕಿ.
ನಮಗೆ ಈಗ ಮೆಹಂದಿ ತರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟಲ್ಲ. ಇದು ನಮ್ಮ ಮನೆ ಹತ್ತಿರನೇ ಎಲ್ಲ ತರಕಾರಿ ಎಲ್ಲ ಮಾಡ್ತಾರೆ. ಸೊ ಹಾಗೆ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚಂದ ಕಾಣ್ತದೆ.
ಅವುಗಳು ಬಸಳೆ ತುಲೆ ಮಲ್ದೀನಿ.
ಏತ್ ಬಸ್
ಅಲ್ಲಿ ನೋಡಿ, ಬಸ್ಸಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ, ಎಷ್ಟು ಚಂದ ಮಾಡಿದಾರಲ್ಲ.
ನಡ್ರೆ ಗುರುವೆರ ನಮ್
ಕೇಂಡ ಕೊರ್ಪೆರಗು
ಅಕ್ಕಲು ಮಾರು
ಮಾರ್ನ ಮಾರ್
ಅಗಳು ಮಾರು.
ನಮ್ಮ ಪೂರ ಪರ್ಪುಜೆ.
ಮಾರ್ನಂಡಿಗೆ
ನೀವು ಮಸ್ತ್ ಖುಷಿ ಇತ್ತು ಇತ್ತೆ.
ಅಂದು ಕುಕ್ಕರ್ ಗುಂಬುಡ ಬರುತ್ತದೆ.
ಕಾಲು ಬಸಳೆ ಮಾತ್ರ ಮಸ್ತ್ ಇತ್ತು.
ಜೋರ್ ಮಳೆ ಶುರುವಾಯಿತು. ಇವತ್ತು ಮೆಹಂದಿ ಸಹ ಉಂಟು ನೋಡಿ ಅಂತೆ. ಜೋರ್ ಮಳೆ ಸ್ಟಾರ್ಟ್ ಆಯಿತು. ಇಲ್ಲೆಲ್ಲ ತಗಡ್ ಶೀಟ್ ಹಾಕಿದ್ದೇವೆ, ಇನ್ನು ಶಾಮಿಯಾನ ಬರ್ಬೇಕು ಇದರ ಮೇಲ್ಗಡೆ. ಮತ್ತೆ ಇವತ್ತು ಸ್ಟೇಜ್ ಕೂಡ ಹಾಕ್ತಾರೆ ಇಲ್ಲಿ, ಡೆಕೋರೇಷನ್ಸ್ ಎಲ್ಲ ಇನ್ನು ಬರ್ಬೇಕು. ದಾಲಾಪುಜಿ. ಸೊ ಹಾಗೆ ಇಲ್ಲಿ ಅಮ್ಮ ಮೆಹಂದಿ ತಂದದನ್ನ ಎಲ್ಲ ಇದು ಮಾಡ್ತಿದ್ದಾರೆ, ತೆಗಿತಿದ್ದಾರೆ. ಇಲ್ಲಿ ಇವರು ಒಂದು ಆನ್ಲೈನ್ ಅಲ್ಲಿ ನಮ್ದು ಶೂ ಇಡುವ ಸ್ಟ್ಯಾಂಡ್ ಬಂತು, ಅದನ್ನ ಫಿಟ್ ಮಾಡ್ತಿದ್ದಾರೆ ನೋಡಿ.
ಗಟ್ಟಿ ಕೆಲವು ಗಟ್ಟಿ ಬರ್ತದದ.
ಒಂದು ಬರ್ತಿದ್ದೆ.
ನಿಜ.
ಜಾಸ್ತಿ ಬಿಡ,
ಹಾ.
ಜಾಸ್ತಿ ಬಿಡ ಕದನ ತೂ ಎಂತ.
ಗಟ್ಟಿ ಉಂಡಿ ಯಾವ.
ಓ ಶೂ ಮತ ದೀವನ ಉಂದಪ್ಲ.
ಮಧ್ಯಾಹ್ನ ಹೊತ್ತಿಗೆ ಸ್ವಲ್ಪ ಮಳೆ ಕೂಡ ನಿಂತಿತ್ತು.
ದಚ್ಚು, ದಚ್ಚು,
ಹಾಗೆ ಡೆಕೋರೇಷನ್ನವರು ಕೂಡ ಬಂದಿದ್ದಾರೆ, ಎಲ್ಲ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ.
ಯಾವ್ದಂದು?
ಗಂಟೆ
ಹ್ಮ್
ಗಂಟೆ ಗಂಟೆ
ಪದ್ರಾಡು ಇರುವ ಹ್ಮ್ ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು ಮೆಹಂದಿ ಕಾರ್ಯಕ್ರಮಕ್ಕೆ. ಇಲ್ಲಿ ಇವರು ಶೂ ಎಲ್ಲ ರ್ಯಾಕ್ ಎಲ್ಲ ಬಂತಲ್ಲ, ಅದನ್ನೆಲ್ಲ ರೆಡಿ ಮಾಡಿ ಈಗ ಶೂ ಎಲ್ಲ ಇಡ್ತಿದ್ದಾರೆ. ಸೊ ಅಲ್ಲಿ ನಾವು ಡೆಕೋರೇಷನ್ ಮಾಡುದಂತ ಇಲ್ಲಿ ಈಚೆ ಸೈಡಲ್ಲಿ ಕೂತ್ಕೊಳ್ಳುದಂತ ಇದು ಮಾಡಿದ್ದೇವೆ. ಸೊ ಹಾಗೆ ಅಲ್ಲಿ ಡೆಕೋರೇಷನ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ ನೋಡಿ.
ಓನು
ಇಲ್ಲಿ ಇವರು ಫ್ಲವರ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ, ಯಾವುದೆಲ್ಲ ಕಲರ್ಸ್ ಫ್ಲವರ್ ಬೇಕಂತ.
ಇದಕ್ಕಿಲ್ಲ.
ನೋಡಿ, ಡೆಕೋರೇಷನ್ ಮಾಡ್ತಾ ಇದ್ದಾರೆ ಮೆಹಂದಿಗೆ. ಹರೀಶ, ಕಾಂಪೌಂಡ್ ಬೋರ್ಡಾ?
ಒಂದು ಮೆಹಂದಿದು ಡ್ರೆಸ್ ಸ್ವಲ್ಪ ಸ್ಟಿಚ್ ಮಾಡಲಿಕ್ಕಿತ್ತು, ಟೈಟ್ ಮಾಡಲಿಕ್ಕಿತ್ತು. ಹಾಗೆ ಮನೆಯಲ್ಲೇ ಮೆಷಿನ್ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಈಸಿ ಆಯಿತು. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸಿ ಅದೊಂದು ಫಿಟ್ ಎಲ್ಲ ಮಾಡಿದರೆ ಮತ್ತೆ ಮೆಹಂದಿಗೆಲ್ಲ ಹಾಕ್ಬೋದಲ್ಲ, ಹಾಗೆ ಅದನ್ನು ಫಿಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ಟಿಚ್ ಎಲ್ಲ ಹಾಕಲಿಕ್ಕಿತ್ತು, ಹಾಗೆ ಅದನ್ನು ಹಾಕ್ತಿದ್ದೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.